ಧರ್ಮಸ್ಥಳದಲ್ಲಿ ಅನಾಮಿಕನಿಗೆ ಮತ್ತೊಂದು ಸುತ್ತಿನ ಗ್ರಿಲ್. ಬೆಳ್ತಂಗಡಿ SIT ಕಚೇರಿಗೆ ಪ್ರಣವ್ ಮೊಹಾಂತಿ ಭೇಟಿ ನೀಡಿದ್ದಾರೆ. ಮೊಹಾಂತಿ ಭೇಟಿಯ ಬೆನ್ನಲ್ಲೇ ಅನಾಮಿಕನ ವಿಚಾರಣೆ ನಡೆದಿದೆ. ವಕೀಲರ ಜೊತೆ ವಿಚಾರಣೆಗೆ ಮಾಸ್ಕ್ ಮ್ಯಾನ್ ಹಾಜರಾಗಿದ್ದಾರೆ. ಅನಾಮಿಕನಿಗೆ ಮತ್ತೊಂದು ಸುತ್ತಿನ ಗ್ರಿಲ್. SIT ಕಚೇರಿಗೆ ಪ್ರಣವ್ ಮೊಹಾಂತಿ ಬಂದಿದ್ದಾರೆ. ಬೆಳ್ತಂಗಡಿಯ SIT ಕಚೇರಿಗೆ ವಕೀಲರ ಜೊತೆ ವಿಚಾರಣೆಗೆ ಹಾಜರಾಗಿದ್ದಾರೆ ಮಾಸ್ಕ್ ಮ್ಯಾನ್. ಬೆಳ್ತಂಗಡಿ SIT ಕಚೇರಿಯಲ್ಲಿ ಅನಾಮಿಕನ ವಿಚಾರಣೆ ನಡೆಯುತ್ತೆ. ಇಲ್ಲಿ ತನಕ ಆತ ಹೇಳಿದ ಹಾಗೆ ಕಾರ್ಯಾಚರಣೆ ನಡೆಸಿದ್ದಾಗಿದೆ. ಆತ ಮಾಡಿದ್ದ ಆರೋಪದಂತೆ ಏನೂ ಕೂಡ ಅಲ್ಲಿ ಪತ್ತೆಯಾಗಿಲ್ಲ. ಆತನ ವಿಚಾರಣೆ ನಡೀತಾ ಇದೆ. ಒಂದೊಂದೇ ಸತ್ಯಗಳು ಹೊರಗಡೆ ಬರ್ತಾ ಇರೋದ್ರಿಂದ ಈಗ ವಿಚಾರಣೆ ನಡೀತಾ ಇದೆ. ಒಂದ್ ಕಡೆ ತಿಮಾರೋಡಿ ಕೋರ್ಟಿಗೆ ಹಾಜರುಪಡಿಸಿದಂತ ದೃಶ್ಯ. mahesh shetty thimarodi ಬೆಳಗ್ಗೆನೆ ಪೊಲೀಸರು ವಶಕ್ಕೆ ಪಡೆದ್ರು. ಸ್ಟೇಷನ್ಗೆ ಕರ್ಕೊಂಡು ಬಂದು ವಿಚಾರಣೆ ನಡೆಸಿದ್ರು. ಈಗ ಕೋರ್ಟಿಗೆ ಹಾಜರುಪಡಿಸಲಾಗಿದೆ. ಮತ್ತೊಂದು ದೃಶ್ಯ ನೀವು ನೋಡ್ತಾ ಇರೋದು ಪ್ರಣವ್ ಮೊಹಾಂತಿ ಬೆಳ್ತಂಗಡಿಯ SIT ಕಚೇರಿಗೆ ಭೇಟಿ ಕೊಟ್ಟಿದ್ದಾರೆ. ಈ ಮಾಸ್ಕ್ ಮ್ಯಾನ್ ಏನಿದ್ದಾನೆ ಆತನ ಮತ್ತೊಂದು ಸುತ್ತಿನ ವಿಚಾರಣೆ ನಡೆಯುತ್ತೆ. ಈ ಪ್ರಕರಣ ದಿನದಿಂದ ದಿನಕ್ಕೆ ಟ್ವಿಸ್ಟ್ ಪಡ್ಕೋತಾ ಇದೆ. ಒಂದೊಂದೇ ಸುಳ್ಳಿನ ಕಂತೆಗಳು ಹೊರಗಡೆ ಬರ್ತಾ ಇದೆ. ಪ್ರಕರಣದ ವಿಚಾರಣೆ ಗಂಭೀರ ಸ್ವರೂಪವನ್ನ ಪಡ್ಕೋತಾ ಇದೆ. ಈಗ ಮಾಸ್ಕ್ ಮ್ಯಾನ್ ವಿಚಾರಣೆ, ಆತನಿಂದ ಬಾಯಿ ಬಿಡಿಸಬೇಕಾಗಿರೋದು ಬೇಕಾದಷ್ಟಿದೆ. ಹಾಗಾಗಿ ಮತ್ತೊಂದು ಸುತ್ತಿನ ವಿಚಾರಣೆಗೆ ಆತನನ್ನ ಒಳಪಡಿಸಲಾಗತ್ತೆ. ಬೆಳ್ತಂಗಡಿ SIT ಕಚೇರಿಯಲ್ಲಿ ಅನಾಮಿಕನ ವಿಚಾರಣೆ ನಡೆಯುತ್ತೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ಭರತ್ ರಾಜ್ ಇದ್ದಾರೆ ಸಂಪರ್ಕದಲ್ಲಿ. ಭರತ್ ರಾಜ್, ಇಷ್ಟು ದಿನ ಅನಾಮಿಕ ದೂರುದಾರ ಹೇಳದಂತೆ ಧರ್ಮಸ್ಥಳದ ಸುತ್ತ ಕಾರ್ಯಾಚರಣೆ ನಡೆದಿದ್ದಾಯ್ತು. ಈಗ ವಿಚಾರಣೆ ತೀವ್ರಗೊಳಿಸಿದ್ದಾರೆ. ಒಂದು ಸುತ್ತಿನ ವಿಚಾರಣೆ ಆಗಿತ್ತು, ಈಗ ಮತ್ತೊಂದು ಸುತ್ತಿನ ವಿಚಾರಣೆ. ಸೊ ಏನ್ ನಡೀತಾ ಇದೆ, ಏನ್ ಅಪ್ಡೇಟ್ ಸಿಗ್ತಾ ಇದೆ?
ಶ್ವೇತಾ, ಹೌದು, ಈಗಾಗಲೇ SIT ಕಚೇರಿಗೆ ಒಂದು ಅನಾಮಿಕ ದೂರುದಾರ ಅಂದ್ರೆ ಪ್ರಣವ್ ಮೊಹಂತಿ ಅವರು ಕೂಡ SIT ಕಚೇರಿಗೆ ಆಗಮಿಸಿರುವಂತದ್ದು. ಹೀಗಾಗಿ ಆತನಿಗೂ ಕೂಡ ಒಂದು ಬುಲಾವ್ ಹೋಗಿದೆ. ಬುಲಾವ್ ಹೋಗಿರುವಂತ ಹಿನ್ನೆಲೆಯಲ್ಲಿ ಆತನನ್ನ ಕೂಡ SIT ಕಚೇರಿಗೆ ಕರೆತರಲಾಗಿರುವಂತದ್ದು. ಒಟ್ಟಾರೆಯಾಗಿ ಏನಂದ್ರೆ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಯಾವ ಯಾವ ಆಯಾಮಗಳಲ್ಲಿ ಈ ಪ್ರಕರಣದ ತನಿಖೆಗಳಾಗ್ತಾ ಇದೆಯೋ ಆ ಎಲ್ಲ ಆಯಾಮಗಳ ಹಿನ್ನೆಲೆಯಲ್ಲಿ ಮತ್ತು ಬೇರೆ ಬೇರೆ ಒಂದು ಮಾಹಿತಿಗಳ ಆಧಾರಗಳಲ್ಲಿ ಆತನನ್ನ ಮತ್ತೆ ತನಿಖೆಗೆ ಒಳಪಡಿಸುವ ಸಾಧ್ಯತೆಗಳಿರುವಂತದ್ದು. ಯಾಕಂದ್ರೆ ನಿನ್ನೆ ಆತ ಇಡೀ ದಿನ ಯಾವುದೇ ರೀತಿಯಾದಂತಹ ವಿಚಾರಣೆಗೆ ಹಾಜರಾಗಿರ್ಲಿಲ್ಲ. ಆದ್ರೆ ಮೊಹಂತಿ ಅವರು ನಿನ್ನೆ ಕೂಡ ಆಗ ವಿಚಾರಣೆಗೆ ಅಂದ್ರೆ SIT ಕಚೇರಿಗೆ ಬಂದಿದ್ರು. ಸುಮಾರು ಸಮಯಗಳ ಕಾಲ ಅಲ್ಲಿನ ತನಿಖಾಧಿಕಾರಿಗಳ ಜೊತೆಗೆ ಮಾತುಕತೆಯನ್ನು ನಡೆಸಿದ್ದಂಥದ್ದು. ತನಿಖಾಧಿಕಾರಿಗಳ ಜೊತೆಗೆ ಅಂದ್ರೆ ಈ ಘಟನೆಗೆ ಸಂಬಂಧಪಟ್ಟಂತೆ ಚರ್ಚೆಗಳನ್ನ ಮಾಡಿರುವಂತದ್ದು, ಪ್ರಕರಣದ ಸಂಬಂಧಪಟ್ಟಂತ ಮಾಹಿತಿಗಳನ್ನ ಅವರು ಕಲೆ ಹಾಕಿರುವಂತದ್ದು ನಡೆದಿತ್ತು. ಹಾಗಾಗಿ ಇಡೀ ಪ್ರಕರಣ ಏನಿದೆ, ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಧಿವೇಶನದ ಬೆಳವಣಿಗೆಗಳು ಒಂದು ಭಾಗ. ಅಂದ್ರೆ ಅಧಿವೇಶನ ಮುಗಿದ ನಂತರ, ಅಂದ್ರೆ ಅಧಿವೇಶನದ ನಂತರ ಮತ್ತಷ್ಟು ರೀತಿಯಲ್ಲಿ ಸೋಮವಾರದ ಬಳಿಕ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಗಳನ್ನ ಪಡ್ಕೊಳ್ಳುವಂತ ಸಾಧ್ಯತೆಗಳಿದೆ. ಹಾಗಾಗಿ ಅಧಿಕಾರಿಗಳ ಜೊತೆಗೆ ಯಾವ ರೀತಿಯಾಗಿ ಚರ್ಚೆಗಳನ್ನು ನಡೆಸಬೇಕು ಮತ್ತು ಮುಂದಿನ ಕ್ರಮಗಳು ಏನು ಅನ್ನುವಂಥದ್ರ ಬಗ್ಗೆ ಕೂಡ ಚಿಂತನೆಗಳಾಗ್ತಾ ಇದೆ. ಅದ್ರ ಜೊತೆಗೆ ಇನ್ನೊಂದು ಪ್ರಕರಣ ಸುಜಾತ ಭಟ್ ಪ್ರಕರಣ, ಆ ಪ್ರಕರಣವು ಕೂಡ ಈಗಾಗಲೇ SITಗೆ ನಿನ್ನೆ ಹ್ಯಾಂಡ್ ಓವರ್ ಆಗಿದೆ ಅಧಿಕೃತವಾಗಿ. ಅದಕ್ಕೂ ಮೊದಲು ಅನೇಕ ರೀತಿಯಾದಂತಹ ಮಾಹಿತಿಗಳನ್ನು SIT ಕೂಡ ಸಂಗ್ರಹ ಮಾಡಿರುವಂತದ್ದು. ಹಾಗಾಗಿ ಈ ಎಲ್ಲ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಮತ್ತು ಸುಜಾತ ಭಟ್ ಪ್ರಕರಣಕ್ಕೆ ಮತ್ತು ಅದಕ್ಕೆ ಸಂಬಂಧಪಟ್ಟ
ಮತ್ತು ಸುಜಾತ ಭಟ್ ಪ್ರಕರಣಕ್ಕೆ ಮತ್ತು ಅದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ವಿಚಾರಗಳನ್ನು ಗಮನದಲ್ಲಿಟ್ಟುಕೊಂಡು ಅದರ ಬಗ್ಗೆ ಚರ್ಚೆಗಳಾಗ್ತಾ ಇದೆ. ಹಾಗಾಗಿ ಆ ಬಗ್ಗೆ ಕೂಡ ಮಾಹಿತಿಗಳನ್ನು SIT ಸಂಗ್ರಹ ಮಾಡ್ತಾ ಇದೆ ಮತ್ತು ಮೊಹಂತಿ ಕೂಡ ಅನೇಕ ರೀತಿಯಾದಂತಹ ಸೂಚನೆಗಳನ್ನು ಅವರಿಗೆ ಕೊಟ್ಟಿರುವಂಥದ್ದು. ಶ್ವೇತಾ.
ಓಕೆ, ಈಗ ಈತನ ವಿಚಾರಣೆ ಮತ್ತೊಂದು ಸುತ್ತಿನ ವಿಚಾರಣೆ ನಡೆಸ್ತಾ ಇರೋದು. ಈ ಹಿಂದೆ ಈತ ಕೊಟ್ಟಂತ ಹೇಳಿಕೆ, ಇದಾದ ನಂತರ ಈತ ಕೊಡ್ತಾ ಇರುವಂತಹ ಹೇಳಿಕೆ ಒಂದಕ್ಕೊಂದು ತಾಳಮೇಳ ಇಲ್ಲ ಅಂತಲೂ ಹೇಳಲಾಗ್ತಾ ಇದೆ. ಅಂದ್ರೆ ದೂರು ಕೊಡೋ ಸಂದರ್ಭದಲ್ಲಿ ಈತ ಹೇಳಿದ್ದಕ್ಕೂ ವಿಚಾರಣೆ ಸಂದರ್ಭದಲ್ಲಿ ಈತ ಬಾಯಿ ಬಿಡ್ತಾ ಇರೋದಕ್ಕೂ ತುಂಬಾ ಅಜಗಜಾಂತರ ಇದೆ ಅಂತ, ಇದೇ ಆತನಿಗೆ ಮುಳುವಾಗುತ್ತಾ ಅಂತ. ಎಸ್, ಮತ್ತೆ ಸಂಪರ್ಕ ಮಾಡ್ತೀವಿ. ಎರಡು ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಿ. ಒಂದು ತಿಮರೋಡಿಯನ್ನ ವಶಕ್ಕೆ ಪಡೆದಿರೋದು, ಅರೆಸ್ಟ್ ಆಗಿದ್ದಾರೆ, ಈಗ ಆರೋಗ್ಯ ತಪಾಸಣೆಗೆ ಅಂತ ಕರ್ಕೊಂಡು ಬಂದಿದ್ದಾರೆ, ಮೆಡಿಕಲ್ ಚೆಕಪ್, ಇದಾದ ನಂತರ ಕೋರ್ಟಿಗೆ ಹಾಜರುಪಡಿಸ್ತಾರೆ. ಜೊತೆ ಜೊತೆಗೆ ಅನಾಮಿಕನ ಗ್ರಿಲ್ ನಡೀತಾ ಇದೆ. ಬೆಳ್ತಂಗಡಿಯ SIT ಕಚೇರಿಯಲ್ಲಿ ಮತ್ತೊಂದು ಸುತ್ತಿನ ವಿಚಾರಣೆ ಅನಾಮಿಕ ದೂರುದಾರನಿಗೆ. ಭರತ್ ರಾಜ್ ಇದ್ದಾರೆ ಸಂಪರ್ಕದಲ್ಲಿ. ಭರತ್ ರಾಜ್, ಈ ಅನಾಮಿಕ ಕೊಡ್ತಾ ಇರುವಂತಹ ಸ್ಟೇಟ್ಮೆಂಟ್ ಇದೆಯಲ್ಲ, ಇದು ಉಲ್ಟಾ ಪಲ್ಟಾ ಇದೆ ಅಂತ. ಅಂದ್ರೆ ದೂರು ಕೊಡೋ ಸಂದರ್ಭದಲ್ಲಿ ಈತ ಮಾಡಿದಂತ ಆರೋಪಗಳು ಬಹಳ ಗಂಭೀರ ಸ್ವರೂಪ ಇತ್ತು. ಆದ್ರೆ ನಂತರದ ದಿನಗಳಲ್ಲಿ ವಿಚಾರಣೆ ನಡೆಸಿದಾಗ ಈತ ಬಾಯಿ ಬಿಟ್ಟಿದ್ದು ಒಂದಕ್ಕೊಂದು ಬಹಳಷ್ಟು ಅಜಗಜಾಂತರ ಇದೆ ಅಂತ, ಇದೇ ಆತನಿಗೆ ಮುಳುವಾಗುತ್ತಾ?
ಶ್ವೇತಾ, ಹೌದು, ವೈರುಧ್ಯಗಳನ್ನು ಪತ್ತೆ ಹಂಚುವಂಥದ್ದು ಪ್ರಕರಣದ ಮತ್ತೊಂದು ಸ್ಟೆಪ್. ಯಾಕಂದ್ರೆ ಈಗಾಗಲೇ 17ಕ್ಕೂ ಅಧಿಕ ಜಾಗಗಳಲ್ಲಿ ಏನು ಇದೆ, ಉತ್ಖನನದ ಪ್ರಕ್ರಿಯೆಗಳ ಸಂದರ್ಭಗಳಲ್ಲಿ ಸಿಕ್ಕಂತಹ ಆ ಮೃತದೇಹಗಳ ಅಸ್ಥಿಪಂಜರಗಳೇನಿದೆ ಅವುಗಳನ್ನು ಅದರ ವೈಜ್ಞಾನಿಕ ಅನ್ವೇಷಣೆಗಳು, ಅದರ ವೈಜ್ಞಾನಿಕವಾದಂಥ ವಿಶ್ಲೇಷಣೆಗಳು ಮತ್ತು FSL lab, forensic science laboratory ಬರುವಂತಹ ಮಾಹಿತಿಗಳನ್ನು ಅನುಸರಿಸಿಕೊಂಡು ಅದರ ತನಿಖೆಯನ್ನು ಮುಂದಕ್ಕೆ ತೆಗೆದುಕೊಂಡು ಹೋಗುವಂಥದ್ದು ಒಂದು ಪಾರ್ಟ್. ಆದರೆ ಎರಡನೇ ಪಾರ್ಟ್ ದಾಖಲೀಕರಣದ ನಡೆಯುತ್ತೆ. ಅಂದರೆ ಆತ ಹೇಳಿದಂಥ ಅಷ್ಟೂ ಮಾಹಿತಿಗಳು ರೆಕಾರ್ಡ್ ಆಗಿದೆ, ಯಾವುದನ್ನು ಕೂಡ ಆತ ಬಾಯಿಗೆ ಬಂದಂತೆ ಹೇಳಿಕೊಂಡು ಹೋದರೂ ಕೂಡ ಅದನ್ನ ಒಂದು ತನಿಖಾ ಸಂಸ್ಥೆಯಾಗಿ SIT ಅದಕ್ಕೆ ಬೇಕಾದ ಮಾಹಿತಿಗಳನ್ನು ಪೂರಕವಾಗಿ ಸಂಗ್ರಹಿಸಿದೆ. ಯಾಕಂದ್ರೆ ಇಡೀ ಪ್ರಕರಣ ಕೇವಲ ಒಬ್ಬನಿಂದ 19 ವರ್ಷಗಳ ಕಾಲ ನಡೆದಿದ್ದಲ್ಲ, ಆತ ಇದ್ದ 19 ವರ್ಷಗಳ ಕಾಲವೂ ಕೂಡ ಆತನ ಆ ಸುತ್ತಮುತ್ತಲ ಪರಿಸರಗಳಲ್ಲಿ ಅನೇಕ ಜನ ಕೆಲಸ ಮಾಡ್ತಾ ಇದ್ರು. ಅದು ಸ್ವಚ್ಛತಾ ಕಾರ್ಮಿಕರು ಇರ್ಬೋದು, ಅಲ್ಲಿನ ಔಟ್ಪೋಸ್ಟ್ನ ಪೊಲೀಸರು ಇರ್ಬೋದು, ಗ್ರಾಮ ಪಂಚಾಯತ್ ಸಿಬ್ಬಂದಿಗಳಿರ್ಬೋದು, ಅವರೆಲ್ಲರ ಹೇಳಿಕೆಗಳು ಕೂಡ ಆತನಿಗೆ ಪೂರಕವಾಗಿರಬೇಕು. ಯಾಕಂದ್ರೆ ಇಡೀ ಪ್ರಕರಣದಲ್ಲಿ ಒಬ್ಬನ ದೂರು ಒಂದು ಭಾಗ ಆದರೆ ಒಂದಷ್ಟು ಜನ ಹೇಳುವಂತ ಹೇಳಿಕೆಗಳು ಮತ್ತೊಂದು ಭಾಗವಾಗುತ್ತೆ. ಹಾಗಾಗಿ ಅವುಗಳನ್ನ ಬಹಳ ಟ್ಯಾಲಿ ಮಾಡಿಕೊಂಡು ಅದನ್ನ ತಾಳೆ ಹಾಕಿಕೊಂಡು ಅದನ್ನ ಮುಂದುವರಿಸಿಕೊಂಡು ಹೋಗುವಂಥದ್ದು ಕೂಡ ತನಿಖೆಯ ಬಹಳ ದೊಡ್ಡ ಅಂಶಗಳಾಗಿ ಬದಲಾಗುತ್ತೆ. ಹಾಗಾಗಿ ಅದರ ವೈರುಧ್ಯಗಳ ಪತ್ತೆಗಿಳಿತಾರೆ ಪೊಲೀಸರು. SIT team ಈಗಾಗ ಮಾಡ್ತಾ ಇರುವಂಥದ್ದು ಕೂಡ ಅದೇ. ಅಂದ್ರೆ ಒಬ್ಬ ತಾನೇ ಒಬ್ಬನೇ ಹೂತೆ ಅಂತ ಆರಂಭದಲ್ಲಿ ಆತ ಹೇಳ್ತಾ ಇದ್ದ, ಆದ್ರೆ ಈಗ 4-5 ಜನ ಅದನ್ನ ಜೊತೆಗೆ ಇದ್ರು ಅನ್ನುವಂಥದ್ದನ್ನ ಹೇಳ್ತಾ ಇದ್ದ. ಅವರ ಹೇಳಿಕೆಗಳನ್ನು ದಾಖಲು ಮಾಡಿಕೊಳ್ಳಲಾಗಿದೆ. ಅವರ ಹೇಳಿಕೆಗಳಿಗೂ ಈತನ ಹೇಳಿಕೆಗಳು ಬಹಳಷ್ಟು ವೈರುಧ್ಯಗಳಿವೆ. ಒಬ್ಬ ಹೇಳುವಂತ ಹೇಳಿಕೆಗಳಿಗೆ ಸರಿಸಮಾನವಾಗಿ 4 ಜನ, ಆತನ ಜೊತೆಗಿದ್ದ 4 ಜನ ಹೇಳ್ತಾರಾ ಅಥವಾ 4 ಜನರ ಹೇಳಿಕೆಗಳಲ್ಲಿ ವೈರುಧ್ಯತೆಗಳಿದೆಯಾ, ಅದನ್ನು ದಾಖಲೀಕರಣ ಮಾಡುವಂತ ಪ್ರಕ್ರಿಯೆ ಒಂದು ಭಾಗ. ಆದರೆ ಆ ಔಟ್ಪೋಸ್ಟ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದ ಆಗಿನ ಪೊಲೀಸರನ್ನ ಕೂಡ ಅಷ್ಟು ಜನ 19 ವರ್ಷಗಳ ಅವಧಿಯಲ್ಲಿ ಬೇರೆ ಬೇರೆ ಸಿಬ್ಬಂದಿಗಳ ಔಟ್ಪೋಸ್ಟ್ಗಳಲ್ಲಿ ಕೆಲಸ ಮಾಡಿರ್ಬೋದು. ಅವರ ದಾಖಲೆಗಳನ್ನ, ಅವರ ಹೇಳಿಕೆಗಳನ್ನ ಉಲ್ಲೇಖ ಮಾಡಬೇಕಾಗುತ್ತೆ. ಅವರ ಹೇಳಿಕೆಗಳು ಈತನ ಹೇಳಿಕೆಗಳಿಗೆ ಬಹಳ ಕ್ಲಿಯರ್ ಆಗಿದೆಯಾ, ಅದು ಬಹಳ ಸರಿಸಮಾನವಾಗಿದೆಯಾ, ಆ ಸಮೀಕರಣದ ಸಂದರ್ಭಗಳಲ್ಲಿ ಅದು ತಾಳೆ ಆಗ್ತಾ ಇದೆ ಅನ್ನುವಂಥದ್ದು ನೋಡ್ತಾರೆ. ಆಗ ಅಲ್ಲಿ ವೈರುಧ್ಯಗಳ ಪತ್ತೆ ಆದರೆ ಅವುಗಳನ್ನು ದಾಖಲೀಕರಣಗೊಳಿಸುವಂಥದ್ದು. ಪಂಚಾಯತ್ನ ದಾಖಲೆಗಳ ಬಗ್ಗೆ ಕೂಡ ಪ್ರಶ್ನೆಗಳು ಮೂಡುತ್ತವೆ. ಅವರು ಕೊಟ್ಟಂತಹ ಹೇಳಿಕೆಗಳು, ಅವರ ಪಂಚಾಯತ್ನ ಸಿಬ್ಬಂದಿಗಳು, ಅದು ಅಧ್ಯಕ್ಷ ಉಪಾಧ್ಯಕ್ಷರಾಗಿರಲಿ, ಸದಸ್ಯರೇ ಆಗಿರಲಿ, ಅಥವಾ ಆಡಳಿತಾತ್ಮಕ ಹುದ್ದೆಗಳಲ್ಲಿರುವಂಥ PDO ಸೇರಿದಂತೆ ಬೇರೆ ಬೇರೆ ಕರ್ತವ್ಯ ನಿರ್ವಹಿಸಿದಂಥ ಅಧಿಕಾರಿಗಳೇ ಇರಲಿ, ಸಿಬ್ಬಂದಿಗಳೇ ಇರಲಿ, ಅವರೆಲ್ಲರೂ ಕೂಡ ಆ ಸಂದರ್ಭದಲ್ಲಿ ಕೊಟ್ಟಂತಹ ಹೇಳಿಕೆಗಳೇನಿದೆ ವಿಚಾರಣೆ ಸಂದರ್ಭದಲ್ಲಿ ಅವುಗಳನ್ನು ತಾಳೆ ಹಾಕುವ ಪ್ರಕ್ರಿಯೆಗಳು ಕೂಡ ನಡೆಯುತ್ತೆ. ಹಾಗಾಗಿ ಒಟ್ಟಾರೆಯಾಗಿ ವೈರುಧ್ಯಗಳನ್ನು ಪತ್ತೆ ಹಚ್ಚುವಂಥದ್ದು, ಅದರಲ್ಲಿ ಯಾವುದಾದ್ರೂ ವೈರುಧ್ಯಗಳಲ್ಲಿ ಚೇಂಜಸ್ಗಳಿದ್ರೆ ಅವುಗಳನ್ನು ದಾಖಲೀಕರಣ ಮಾಡುವಂಥದ್ದು, ಆತ ಹೇಳುವಂಥದ್ದಕ್ಕೆ ಬಹಳ ಕ್ಲಾರಿಟಿ ಇದೆಯಾ ಅನ್ನುವಂಥದ್ದನ್ನು ಗುರುತಿಸುವಂಥ ಪ್ರಕ್ರಿಯೆಗಳು, ವೈಜ್ಞಾನಿಕ ಅನ್ವೇಷಣೆಗಳು, ವೈಜ್ಞಾನಿಕ ವಿಶ್ಲೇಷಣೆಗಳ ಮೊದಲೇ ಅದನ್ನೆಲ್ಲವನ್ನು ಕೂಡ SIT ಮಾಡ್ತಾ ಇರುವಂಥದ್ದು. ಇದರ ಜೊತೆ ಜೊತೆಗೆ ನಾವು ಬೇರೆ ಬೇರೆ ವಿಚಾರಗಳನ್ನು ಕೂಡ ಇಲ್ಲಿ ಸ್ಥಳೀಯವಾಗೂ ಕೂಡ, ಅಂದರೆ ಆತನನ್ನು ನೋಡಿದವರಿದ್ದಾರೆ, ಆತನ ಜೊತೆ ಕೆಲಸ ಮಾಡಿದವರಿದ್ದಾರೆ, ಆತನ ಪಕ್ಕದ ಮನೆಯಲ್ಲಿ ಇದ್ದಂಥವರಿದ್ದಾರೆ, ಆತನ ಚಟುವಟಿಕೆಗಳು, ಆತ ಹೇಗಿದ್ದ, ಆತನ ಬದುಕಿನ ಶೈಲಿಗಳು ಹೇಗಿತ್ತು, ಆತ ಎಲ್ಲಿ ಹೋಗ್ತಾ ಇದ್ದ, ಏನು ಮಾಡ್ತಾ ಇದ್ದ, ಪ್ರತಿನಿತ್ಯದ ಆತನ ಚಲನವಲನಗಳು ಹೇಗಿತ್ತು ಅನ್ನುವಂಥದ್ದನ್ನೆಲ್ಲ ನೋಡಿದಂಥವರಿದ್ದಾರೆ. ಅವರೆಲ್ಲರ ಹೇಳಿಕೆಗಳು ಕೂಡ ದಾಖಲೀಕರಣ ಆಗಿದೆ. ಒಟ್ಟು ಇಡೀ ಪ್ರಕರಣ ಕೆಲವೊಂದು ಕಾರಣಗಳಿಗೆ ಪೋಸ್ಟ್ ಮಾರ್ಟಮ್ ವರದಿಗಳು, ಅಂದರೆ ನಾವು ಏನು UDR ಪ್ರಕರಣಗಳು, ಅಸಹಜ ಸಾವುಗಳಂತ ಏನು ಕರೆಸ್ಕೊಳ್ತೀವಿ, ಆ ಪ್ರಕರಣಗಳಲ್ಲಿ ಹೆಣಗಳನ್ನು ಹೂತ ಸಂದರ್ಭಗಳಲ್ಲಿ ಅಲ್ಲಿ ಪೋಸ್ಟ್ ಮಾರ್ಟಮ್ಗಳು ನಡೆದಿರುತ್ತೆ. ಈತ ಹೇಳಿದ್ದಾನೆ ಆತನ ಹೇಳಿಕೆಯಲ್ಲಿ ಅಲ್ಲಿ ಪೋಸ್ಟ್ ಮಾರ್ಟಮ್ ನಡೆದಿಲ್ಲ, ನಾನು ನನ್ನ ಒಂದಷ್ಟು ಜನರ ಜೊತೆಗೆ ಸೇರಿಕೊಂಡು ಅದನ್ನ ಹೂತು ಹಾಕಿದ್ದೀನಿ ಅನ್ನುವಂಥದ್ದು. 95ಕ್ಕೆ ಆತನ ಎಂಟ್ರಿ ಧರ್ಮಸ್ಥಳಕ್ಕೆ ಆಗಿದ್ರು ಕೂಡ 98ರ ಬಳಿಕ ಆತನಿಗೆ ಇದೆಲ್ಲವೂ ಕೂಡ ಕೊಲೆ ಅನ್ನುವಂಥದ್ದು ಆತನ ಮನಸ್ಸಿಗೆ ಬಂದಿತ್ತು. ಆ ಕಾರಣದಿಂದ ಆತ ದೂರಿನಲ್ಲೂ ಕೂಡ ಅದನ್ನು ಬಹಳ ಕ್ಲಾರಿಟಿಯಿಂದ ಉಲ್ಲೇಖ ಮಾಡಿದ್ದಾನೆ. ಹಾಗಾಗಿ ಇದೆಲ್ಲವೂ ಕೂಡ ಬಹಳ ಗಮನಾರ್ಹವಾದಂಥ ವಿಚಾರಗಳು. ಅದು ಕೇವಲ ಒಬ್ಬ ನೀಡುವಂತಹ ದೂರಿನ ಆಧಾರದಲ್ಲಿ ನಡೆಯೋದಿಲ್ಲ. ನೂರಾರು ಜನ 19 ವರ್ಷಗಳ ಅವಧಿಯಲ್ಲಿ ಅಲ್ಲಿ ಬಂದು ಹೋಗಿದ್ದಾರೆ, ಅಲ್ಲಿ ಕೆಲಸ ಮಾಡಿ ಹೋಗಿದ್ದಾರೆ. ಅವರೆಲ್ಲರಲ್ಲೂ ಕೂಡ ಒಂದೊಂದು ರೀತಿಯಾದಂಥ ಹೇಳಿಕೆಗಳಿರಬಹುದು. ಅವರ ಹೇಳಿಕೆಗಳು ಅವರವರ ಸಿಬ್ಬಂದಿಗಳಲ್ಲಿ ಆ ಹೇಳಿಕೆಗಳಲ್ಲಿ ವೈರುಧ್ಯತೆಗಳಿರದೇ ಇದ್ದರೂ ಕೂಡ ಈತ ಹೇಳುವಂಥ ದೂರಿನ ಆರೋಪಗಳಲ್ಲಿ ಏನಿದೆ, ಈತ ಹೇಳಿರುವಂಥ ನ್ಯಾಯಾಲಯದ ಮುಂದೆ ಹೇಳಿರುವಂಥ ಹೇಳಿಕೆಗಳಲ್ಲಿ ಏನಿದೆ, 15.5 ಗಂಟೆಗಳ ಕಾಲ ನಡೆದಂಥ ವಿಚಾರಣೆಯ ಸಂದರ್ಭದಲ್ಲಿ ಆತ ಕೊಟ್ಟ ಹೇಳಿಕೆಗಳೇನಿದೆ, ಆ ಎಲ್ಲ ಹೇಳಿಕೆಗಳನ್ನು ಗಮನಿಸಿದಾಗ ಆ ಎಲ್ಲ ಹೇಳಿಕೆಗಳಿಗೂ ಇವರು ಕೊಡುವಂಥ ಹೇಳಿಕೆಗಳಲ್ಲೂ ಕೂಡ ವ್ಯತ್ಯಾಸಗಳು ಬಹಳ ಸ್ಪಷ್ಟವಾಗಿ ಕಂಡು ಬಂದಂಥ ಸಂದರ್ಭಗಳಲ್ಲಿ ಸಹಜವಾಗಿ ಮುಂದಿನ ದಿನಗಳಲ್ಲಿ ಆ ವಿಚಾರಣೆ ಬೇರೆಯೇ ಒಂದು ದಿಕ್ಕನ್ನು ಪಡ್ಕೊಳ್ಬಹುದು, ಬೇರೆ ಆಯಾಮಗಳನ್ನು ಪಡೆದುಕೊಳ್ಳಬಹುದು.
Okay,
ಹಾಗಾಗಿ ಆ ನಿಟ್ಟಿನಲ್ಲಿ ಬಹಳ ಗಂಭೀರವಾಗಿ ಅವರು ಚಿಂತನೆ ನಡೆಸ್ತಾ ಇದ್ದಾರೆ. ಸ್ವತಃ ಮೊಹಂತಿ ಅವರ ನಿರ್ದೇಶನದ ಮೇರೆಗೆ ಆ ತನಿಖೆಯ ಪ್ರಕ್ರಿಯೆಗಳು ಕೂಡ ಮುಂದುವರಿತಾ ಇರುವಂಥದ್ದು.
Thank you Bharatraj ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.